ಮೂಚಿಯ ಅಧಿದಿಕೇರಿ ಉಪಸ್ಥಿತರರುವ ಸನ್ಮಾನ್ಯ ಶ್ರೀ ಮಲೇಯಾಚಾರ ಗಣಾಧ್ಯಕ್ಷಾಮಿ ಸಂಘಟನೆ ವಲೇಯಾಚಾರಕರಾದಂ ಅಮ್ ಹೈಬೋಬಾಲುನ ಕರೆದವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ ಅದೇ ರೀತಿಯಾಗಿ ಇನೋರವಾ ಉಪಸಂಸಚಲಕರಾಗಿರುವಂತಾ ಗುಚೇನ ಪಟೇಲ್ ಅವರನ್ನು ಕೂಡ ಆತ್ಮೀಯವಾಗಿ ಆಹ್ವಾನವನ್ನು ಕೊರುತ್ತೇನೆ ತಾಳಿ ಗುಂಟೆ ಪ್ರತಿನಿಧಿ ಸಮುದಾಯದ ಅಂಕಂದರಾಗಿರುವಂತಾ ಶೇಖಿಲ್ ಅಹ್ಮದ್ ಖಾದ್ರಿ ಅವರನ್ನು ಕೂಡ ಈ ಗುಡಿ ಗುಂಟೆ ನೇತೃತ್ವದಲ್ಲಿ ಆಹ್ವಾನವನ್ನು ಕೊರ್ತಾ ಇದ್ದೇವೆ ಅದೇ ರೀತಿಯಾಗಿ ಮುನ್ನೂರು ಮುಖ್ಯ ಆ ಜನ ಮುರ್ತುಜ ಇಂಜಿನಿಯರ್ ಮೇಸ್ತ್ರಿ ಅವರಿಗೂ ಕೂಡ ತುಂಬ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಇನ್ನೂರ ಅತಿಥಿ ಆಗಿರುವಂತಹ ಮತ್ತು ಈ ಪ್ರವಚನ ಪ್ರವಚನದ ಸಹ ಆಗಿರುವಂತಹ ಆಗಿರುವಂತಹ ಜನ ಮಂತು ಕಾಸಿಮಲಿ ಸಹ ಮಂತು ಇಲ್ಲೂ ಕೂಡ ತುಂಬ ಸ್ವಾಗತವನ್ನು ಕೊಡ್ತಾ ಇದ್ದೇನೆ ಅದೇ ರೀತಿಯಾಗಿ ಇಲ್ಲಿ ನೆರವೇರಿರುವಂತಹ ಎಲ್ಲ ತಮ್ಮ ಪತ್ರಕರ್ತ ಪತ್ರಕರ್ತ ಪದಗಳಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದೆ ಆತ್ಮೀಯ ಸಹೋದರ ತಮ್ಮೆದುರುತ್ತಿರುವ ಹಾಗೆ ಮೂರು ದಿನಗಳ ಕಾಲ ನಗರದಲ್ಲಿ ಈ ಚರಣಾ ದೇವಸ್ಥಾನ ನಗರದಲ್ಲಿ ಬೃಹತ್ ಸಾರ್ವಜನಿಕ ಸೌಭಾಗ ಸಮಾಜ ಕಾರ್ಯಕ್ರಮ ನಡೀತಾ ಇದೆ ಇದು ಪ್ರತಿನಿತ್ಯ ಸಾಯಂಕಾಲ ಏಳರಿಂದ ಒಂಬತ್ತು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತಾ ಇದೆ ಇದಕ್ಕೆ ಬೇಕಾಗಿರುವಂತಹ ಎಲ್ಲ ದೂರಚಿತ್ತತಾ ಕ್ರಮಗಳು ಈಗಾಗಲೇ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ ಹೇಳ್ತಾ ಇದ್ದೇನೆ ಅದು ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮದ ಗ್ರಾಮಸ್ಥರಿಗೂ ಕೂಡ ಬಂದು ಇಲ್ಲಿ ಆಲಿಸಲಿಕ್ಕೆ ಅವಕಾಶ ಮುಕ್ತವಾದಂತಹ ಅವಕಾಶವಿದೆ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಾನು ವಿನಂತಿಸಿಕೊಳ್ಳುವುದೇನೆಂದ್ರೆ ಆ ವಿವಿಧ ಗ್ರಾಮದಿಂದ ಬರುವ ಎಲ್ಲ ಸಹೋದರ ಸಹೋದರಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ಅದೇ ರೀತಿಯಾಗಿ ಅಲ್ಲಿಂದ ಊರಿಂದ ಬಂದವರು ಕೂಡ ಊಟದ ವ್ಯವಸ್ಥೆಗೂ ಕೂಡ ನಾವು ಇಲ್ಲಿ ಅಂತೋಪಹಾರದ ವ್ಯವಸ್ಥೆಯೂ ಕೂಡ ನಾವು ಮಾಡ್ತಾ ಇದ್ದೇವೆ ಹೊರಗಿನಿಂದ ಬಂದ ಅತಿಥಿಗಳಿಗೆ ಮಾತ್ರ ಕೂಡ ತುಂಬಾ ಒಳ್ಳೆ ರೀತಿಯಿಂದ ನಡೀತಾ ಇದೆ ಈಗಾಗಲೇ ಗ್ರೌಂಡ್ ಎಲ್ಲ ಸುಸಜ್ಜಿತವಾದಂತಹ ಗ್ರೌಂಡ್ ನಿರ್ಮಾಣವಾಗ್ತಾ ಇದೆ ಇಂದು ಸಾಯಂಕಾಲದವರೆಗೆ ನಾಳೆ ಬೆಳಿಗ್ಗೆಯವರೆಗೆ ಗ್ರೌಂಡ್ ಹಾಗೂ ಎಲ್ಲ ಚೇಸ್ ಅರೇಂಜ್ಮೆಂಟ್ ಆಗುತ್ತೆ ಅದೇ ರೀತಿಯಾಗಿ ನಗರದಲ್ಲಿ ಸಹೋದರ ಸಹೋದರಿಯರಿಗೂ ಕೂಡ ನಾವು ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ ಆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರಿಗೂ ನಾವು ಕಲಿತಾ ಇದ್ದೇವೆ ಮತ್ತು ಎಲ್ಲ ಜನಾಂಗದ ಎಲ್ಲ ಸಮುದಾಯದ ಸರ್ವ ಜನಾಂಗದ ಶಾಂತಿಯ ಕೂಡ ನಿರ್ಮಿಸಲಿಕ್ಕಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸುವುದು ತಾವೆಲ್ಲರೂ ಕೂಡ ಸಹೋದರ ಸಹೋದರಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ ಆ ಪ್ರತಿದಿನ ನಾಳೆ ಈಗ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಸಚಿವರಾಗಿರುವಂತಹ ಸಕ್ಕರೆ ಮತ್ತು ಸಕ್ಕರೆ ಜವಳಿ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಅವರು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಪಡೇಗಲ್ಲದ ಶ್ರೀ ದುರುದು ವ್ಯಕ್ತಮಠದ ಪೀಠಾಧಿಪತಿಗಳಾಗಿರುವಂತಹ ಶಿವಕುಮಾರ್ ಮಹಾಸ್ವಾಮಿಗಳು ಕೂಡ ಅತಿವ ಸಾಧರಾಗಿ ಆಗಮಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ನಮ್ಮ ನಗರದ ಶ್ರೀ ಕಾಂತಕೇಶ್ವರ ಮಠದ ಪೀಠಾಧಿಪತಿಗಳಾಗಿರುವಂತಹ ಸಿದ್ದಲಿಂಗ ಮಹಾಸ್ವಾಮಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯರಾಗಿ ಆಗಮಿಸ್ತಾ ಇದ್ದಾರೆ ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಇನ್ನೋರ್ವ ಸಾನ್ನಿಧ್ಯರಾಗಿ ಫಾದರ್ ರಾಬರ್ಟ್ ಕ್ಲಾಸೋರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಸೈಯದ್ ಶಕೀದ ಅಹಮದ್ ಸಾಜಿಲ್ ಅವರು ಕೂಡ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿದ್ದಾರೆ ಸೊ ಈ ಕಾರ್ಯಕ್ರಮದ ಉದ್ಘಾಟನೆ ಜನ ಮೆಹಬೂಬಾಲಂ ಬಡಗನ್ ವಲಯ ಸಂಚಾಲಕರು ಇಸ್ಲಾಮಿ ಇಸ್ಲಾಮಿಂದು ಬೆಳಗಾವಿ ಇವರ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ ನಾನು ಎಲ್ಲರೂ ಕೂಡ ಮತ್ತೊಮ್ಮೆ ಮೊದಲೊಮ್ಮೆ ಇದೇ ಒಂದು ವಿನಂತಿ ಮಾಡಿಕೊಳ್ಳುವುದು ಏನಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ತಾಳಿಗೋಟಿಯ ಶ್ರೀ ಶರಣಮುದ ದೇವಸ್ಥಾನ ಮೈದಾನದಲ್ಲಿ ಒಂದು ಉದಾಹರಣೆ ಈ ಕಾರ್ಯಕ್ರಮ ಉದಾಹರಣ ಉದಾಹರಣೆಯ ಒಂದು ಕಾರ್ಯಕ್ರಮ ನಡೀತಾ ಇದೆ ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ನೆರವೇರುವಂತಹ ನೆರೆ ಇಲ್ಲಿ ನಾವು ಏನು ವಿಷಯಗಳನ್ನು ಸೆಲೆಕ್ಟ್ ಮಾಡಿದ್ದೇವೆ ಮುಕ್ತ ಸಮಾಜ ನಾಳೆಯ ಒಂದು ಉದ್ಘಾಟನಾ ಕಾರ್ಯಕ್ರಮದ ಸಬ್ಜೆಕ್ಟ್ ಅದು ಅಮಲು ಮುಕ್ತ ಸಮಾಜ ಎಂಬ ವಿಷಯದ ಮೇಲೆ ಇದಕ್ಕೆ ಮುಖ್ಯ ಪ್ರವಚನಕಾರರಾಗಿ ತಮ್ಮೆಲ್ಲರೂ ಗೊತ್ತಿರುವ ಹಾಗೆ ಮೊಹಮ್ಮದ್ ಪುಯಿ ಅವರು ರಾಜ್ಯ ಜಮಾತೆ ಇಸ್ಲಾಮಿ ಹಿಂದಿನ ಸಂಚಾಲಕರೂ ಆಗಿರುವಂತಹ ರಾಜ್ಯ ಉಪ ಹಾಗೂ ಶಾಂತಿ ಪ್ರಕಾಶನ ವ್ಯವಸ್ಥಾಪಕರಾಗಿರುವಂತಹ ಮಂಗಳೂರಿನ ಖ್ಯಾತ ವಾಗ್ಮಿಗಳು ಆಗಿರುವಂತಹ ಎಲ್ಲ ಲಾಭ ತಜ್ಞರವರು ಈ ಪ್ರವಚನವನ್ನು ನೀಡಲಿದ್ದಾರೆ ಅದೇ ರೀತಿಯಾಗಿ ನಾನು ಎಲ್ಲ ಪತ್ರಕರ್ತ ನಮ್ಮ ಸಿಬ್ಬಂದಿ ಬಂಧುಗಳಿಗೆ ಒಂದು ನಾನು ಇನ್ವಿಟೇಷನ್ ಕೂಡ ಕೊಡ್ತಾ ಇದ್ದೇನೆ ಎರಡೂ ದಿನದ ಕಾರ್ಯಕ್ರಮದ ಸುದೀರ್ಘವಾದಂತಹ ಒಂದು ಹ್ಯಾಂಡ್ಸ್ ಅಲ್ಲಿ ಮಾಹಿತಿ ಇದೆ ನಾನು ಅದೆಲ್ಲ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೇನೆ ಮತ್ತೆ ಇನ್ನೊಂದು ವಿನಂತಿ ಮಾಡಿಕೊಳ್ತಾ ಇರೋದು ಏನಂದ್ರೆ ಆ ಯಾವುದೇ ರೀತಿಯಾದಂತಹ ಪಾರ್ಕಿಂಗ್ಗೆ ಅಡೆತಡೆ ಆಗದಂತೆ ಎಲ್ಲ ಜನರು ಬಂದು ಸರಳವಾಗಿ ಇಲ್ಲಿಂದ ಈ ಪ್ರವಚನವನ್ನು ಆಲಿಸಿ ಹೋಗಿ ಹೋಗಬಹುದು ಆ ನಿಟ್ಟಿನಲ್ಲಿ ನಾವು ಭದ್ರತೆಯನ್ನು ಮತ್ತು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ ಇದಕ್ಕೆ ಎಲ್ಲ ಸಮಾಜದ ಊರಿನ ಎಲ್ಲ ಧರ್ಮದ ಜನರು ಕೂಡ ಇದಕ್ಕೆ ಬೆಂಬಲವನ್ನು ನೀಡ್ತಾ ಇದ್ದಾರೆ ಈ ಎಲ್ಲ ಸಮಾಜದ ಮುಖಂಡರೊಂದಿಗೆ ಒಂದು ಅತ್ಯುತ್ತಮವಾದಂತಹ ಒಂದು ಸುಂದರ ವಾತಾವರಣವನ್ನು ನಿರ್ಮಿಸುವ ಪ್ರಯತ್ನ ಜಮಾತಿ ಇಸ್ಲಾಮಿಯಿಂದ ತಾಳಿಪಡಿ ಮಾಡ್ತಾ ಇದೆ ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಗೊಳಿಸಬೇಕಾಗಿ ನಮ್ಮಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ ನಾಳೆಯಿಂದ ಪ್ರತಿನಿತ್ಯ ಸಾಯಂಕಾಲ ಏಳರಿಂದ ಒಂಬತ್ತರವರೆಗೆ ಈ ಪ್ರವಚನ ನಡೀತಾ ಇದೆ ಮೂರು ದಿನಗಳ ಕಾಲ ಸೊ ಮೊದಲನೇದಾಗಿ ಹಾಗೆ ಅಮಲಭ ಸಮಾಜ ಮತ್ತು ಯುವಜನತೆ ಈ ಮೊದಲನೇ ದಿನದ ಒಂದು ವಿಷಯ ಎರಡನೇ ದಿನದ ವಿಷಯ ಸುಭದ್ರ ಕುಟುಂಬ ಸದೃಢ ಸಮಾಜ ಮತ್ತು ಕೊನೆಯ ಸಮಾರೋಪ ಸಮಾರಂಭ ಶ್ರೀ ಯಶಸ್ವಿ ಜೀವನ ಎಂಬ ವಿಷಯದೊಂದಿಗೆ ಈ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮ ನಡೀತಾ ಇದೆ ಸೊ ನಾನು ಇದೇ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ತಮ್ಮಲ್ಲಿ ಕೇಳ್ಕೊಳ್ತಾ ಇರೋದು ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ ಬರಬಹುದು ಮತ್ತೆ ಸ್ಥಾನೀಯ ಮಟ್ಟದಲ್ಲಿ ಮಿನಿಮಮ್ ಐದರಿಂದ ಬರಬಹುದು ಅದನ್ನ ಸಾವಿರ ಜನರಿಗೆ ಕೂರಿಸುವಂತಹ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ ಇದಾಗಿಯೂ ಕೂಡ ಅಂಬೇಡ್ಕರ್ ಸರ್ಕಲ್ನಲ್ಲಿಯೂ ಕೂಡ ನಾವು ಧ್ವನಿವರ್ಧಕವನ್ನು ಮಾಡ್ತಾ ಇದ್ದೇವೆ ಅಲ್ಲಿಯ ತನಕ ನಮ್ಮ ಧ್ವನಿವರ್ಧಕ ತಲುಪುತ್ತದೆ ಅಲ್ಲಿ ನೆರವೇರಿರುವಂತಹ ಎಲ್ಲ ಜನರು ಕೂಡ ಅದನ್ನು ಆರಿಸಬಹುದು ಆ ರೀತಿಯಾದಂತಹ ಇದಕ್ಕೆ ಪ್ರತಿ ಕ್ರಿಯೆ ಬರ್ತಾ ಇದೆ ಬಹಳಷ್ಟು ಜನರು ಈ ಕಾರ್ಯಕ್ರಮಗಳು ಪದೇ ಪದೇ ಆಗಲಿ ನಿರಂತರವಾಗಿ ಆಗಲಿ ಒಂಬತ್ತು ವರ್ಷಗಳಿಂದ ವ್ಯಾಪ್ ಮಾಡಿದ್ದೀರಿ ಒಂಬತ್ತು ವರ್ಷದಿಂದ ನಾವು ಪ್ರವಚನವನ್ನು ನಾವು ಒಂದು ಆಲಿಸಿದ್ವಿ ಸೊ ನಲವತ್ತಾರು ಹಳ್ಳಿಗಳಿಂದ ಗ್ರಾಮಗಳಿಂದ ಜನರು ಬರ್ತಾ ಇದ್ದಾರೆ ಏಕೆಂದ್ರೆ ಬೆಂಗಳೂರಲ್ಲಿ ಬಹಳಷ್ಟು ಕಾರ್ಯಕ್ರಮಗಳಿದ್ದಾವೆ ಆದ್ರೂ ಕೂಡ ಅದನ್ನೆಲ್ಲ ತ್ಯಜಿಸಿ ನಾವು ಈ ಕಾರ್ಯಕ್ರಮದಲ್ಲಿ ಇರ್ತೇವೆ ಅಂತ ಹೇಳಿ ವಾಗ್ದಾನವನ್ನು ಮಾಡ್ತಾರೆ ಮಾಡ್ತಾ ಇದ್ದಾರೆ Atau uh, tiba even...